ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಕೆಲಸಗಳು ಅಥವಾ ನಿಮ್ಮ ಯಾವುದೇ ಆಸೆಗಳು ಎಷ್ಟು ದಿನಗಳಲ್ಲಿ, ಎಷ್ಟು ವಾರಗಳಲ್ಲಿ, ಎಷ್ಟು ವರ್ಷಗಳಲ್ಲಿ ಯಾವಾಗ ಈಡೇರುತ್ತದೆ ಎಂಬುದು ಹಾಗೂ ಅದಕ್ಕೆ ಬಾಬಾರವರ advice ಏನಿದೆ ಎಂದು ಇವತ್ತಿನ tarot ಸಂದೇಶದ ಮೂಲಕ ತಿಳಿದುಕೊಳ್ಳೋಣ ಸ್ನೇಹಿತರೆ. ಎಂದಿನಂತೆ ನಾನಿಲ್ಲಿ ಎರಡು tarot ಕಾರ್ಡ್ ಇಟ್ಟಿದ್ದೀನಿ. tarot ಕಾರ್ಡ್ ಮುಂದೆ ಸಾಯಿಬಾಬಾರವರ ಐಡಲ್ ಮುಂದೆ ಇಟ್ಟಿರ್ತಕ್ಕಂತಹ ಕಾರ್ಡ್ ಒಂದು, ಮಾತೆ ಮುಂದೆ ಅಂದರೆ ನಿಮ್ಮ ಮನೆ ದೇವಿ ಅಂತ ನೀವು ಫೀಲ್ ಮಾಡಬಹುದು, ಆ ದೇವಿ ಮುಂದೆನೂ ಒಂದು ಕಾರ್ಡ್ ಇದೆ. ನಿಮಗೆ ಯಾವ ಒಂದು ಐಡಲ್ ಮುಂದೆ ಇರ್ತಕ್ಕಂಥ ಕಾರ್ಡ್ ಕನೆಕ್ಟ್ ಆಗುತ್ತೋ ಅದನ್ನ ನೀವು ಆಯ್ಕೆ ಮಾಡ್ಕೊಳ್ರಿ. ಆ ಒಂದು ಕಾರ್ಡ್ ನಲ್ಲಿ ಏನು ಉತ್ತರ ಇದೆ ಅಂತ ಇವಾಗ ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಯಾರೆಲ್ಲ ಮೊದಲನೇ ಕಾರ್ಡ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಎ ಇಯರ್ ಫ್ರಮ್ now, ಅಂದರೆ ಒಂದು ವರ್ಷದ ನಂತರ ನೀವು ಅಂದುಕೊಂಡಿದ್ದು ಆಗುತ್ತದೆ ಅಥವಾ ಈಡೇರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಒಂದು ವರ್ಷದ ನಂತರ ನೀವು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ನಿಯಂತ್ರಣದಲ್ಲಿಟ್ಟುಕೊಳ್ಳುವಿರಿ. ನಿಮ್ಮ ಗುರಿಗಳ ಕಡೆಗೆ ನೀವು ಸ್ವತಃ ದಿಕ್ಕು ತಿರುಗಿಸಿಕೊಂಡು ಮುನ್ನಡೆಯುತ್ತೀರಿ. ಸಂಬಂಧಗಳಲ್ಲಿ ಸ್ಥಿರತೆ, ಪರಸ್ಪರ ಗೌರವ ಮತ್ತು ಅರ್ಥ ಮಾಡಿಕೊಳ್ಳುವಿಕೆ ಇರುವ ಸಂಬಂಧಕ್ಕೆ ಪ್ರವೇಶಿಸುತ್ತೀರಿ. ವೃತ್ತಿ ಜೀವನದಲ್ಲಿ ನಿಮ್ಮ ಶಿಸ್ತು ಮತ್ತು ಪರಿಶ್ರಮ ನಿಮ್ಮನ್ನು ಗುರಿಯತ್ತ ಕರೆದೊಯ್ದು ಆರ್ಥಿಕ ಸ್ಥಿರತೆ ನೀಡುತ್ತದೆ. ನಿಮ್ಮ ಆಶೆಗಳು ಸಾಕಾರವಾಗುತ್ತವೆ. ಒಂದು ವರ್ಷದ ನಂತರ ನಿಮ್ಮ ಸುತ್ತಮುತ್ತಲಿನ ಎಲ್ಲಾ ವಿಷಯಗಳು ನಿಮ್ಮ ಬೆಳವಣಿಗೆಗೆ, ಉತ್ತಮತೆಗೆ ಬದಲಾಗಿರುವುದನ್ನು ನೋಡಿ ನೀವು ಆಶ್ಚರ್ಯಗೊಳ್ಳುವಿರಿ. ಈ ಕಾರ್ಡ್ ಹೇಳುವುದು, ನೀವು ಇದುವರೆಗೆ ಮಾಡಿದ ಪ್ರಯತ್ನಗಳು ವ್ಯರ್ಥವಾಗಿಲ್ಲ. ನೀವು ಪ್ರತಿದಿನ ತೆಗೆದುಕೊಂಡ ಸಣ್ಣ ಹೆಜ್ಜೆಗಳು, ಮೌನ ಪ್ರಯತ್ನಗಳು, ಇವುಗಳೆಲ್ಲವೂ ಫಲ ನೀಡುವ ದಾರಿಯಲ್ಲಿವೆ. ನೀವು ಬಯಸುತ್ತಿದ್ದ ಬಾಗಿಲು ಒಂದರ ಹಿಂದೆ ಒಂದೊಂದಾಗಿ ತೆರೆದುಕೊಳ್ಳುತ್ತಿವೆ. ಈಗ ಬಹಳ ದೂರವಿದೆ ಎಂದು ಅನಿಸುತ್ತಿರುವುದೇ ಶೀಘ್ರದಲ್ಲೇ ಹತ್ತಿರವಾಗುವುದನ್ನು ನೀವು ನೋಡುತ್ತೀರಿ. ಮತ್ತೆ ಇನ್ನೂ ಒಂದು ವರ್ಷ ಕಾಯ್ಬೇಕಂತೇಳಿ ನೀವು ಅನ್ಕೊಂತಿದ್ದೀರಲ್ಲ, ಅದು ಪ್ರತಿದಿನ ಕಳೆದಂಗ್ ಕಳೆದಂಗೆ ಶೀಘ್ರವಾಗಿ ಆಗೋದನ್ನ, ಶೀಘ್ರವಾಗಿ ನಿಮ್ಮ ಆಸೆ ಈಡೇರೋದನ್ನ ನೀವು ಕಾಣ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಓವರ್ ಆಲ್ ನಿಮ್ಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ನೀವು ನಿಮ್ಮನ್ನು ಅನುಮಾನಿಸುತ್ತಿದ್ದರೆ, ಇದು ಸಾಧ್ಯವೇ ಎಂದು ಕೇಳಿಕೊಳ್ಳುತ್ತಿದ್ದರೆ, ನಿಮ್ಮ ದೇವರ, ನೀವು ನಂಬಿರೋ ಬಾಬಾರವರ ಒಂದು ಸ್ಪಷ್ಟ ಸಂಕೇತವೆಂದು ಭಾವಿಸಿ. ಅವರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಪ್ರಯತ್ನಗಳನ್ನು ಮುನ್ನಡೆಸುತ್ತಿದ್ದಾರೆ, ನಿಮ್ಮ ದಾರಿ ನಿಮಗೆ ಅಗತ್ಯವಾದ ಗುರಿಗಳತ್ತ ಕರೆದೊಯ್ಯುತ್ತಿದ್ದಾರೆ ಅಂತೇಳಿ ನೀವು ಧೈರ್ಯದಿಂದ ನಂಬಿಕೊಂಡು ಶ್ರದ್ಧೆಯಿಂದ ಬಾಬಾರವರ ಜೊತೆ ನೀವು ಪ್ರಾರ್ಥನೆಗಳನ್ನ ಮಾಡ್ತಾ ಮುಂದುವರ್ ಮುಂದುವರ್ಕೊಂಡು ಹೋಗ್ರಿ. ಅವರನ್ನ ನೀವು ಸಂಪೂರ್ಣವಾಗಿ ನಂಬ್ರಿ. ಪ್ರತಿದಿನ ನಿಮ್ಮ ಹಾಜರಾತಿ ನೀಡ್ರಿ. ಹೇಗೆ ಬಾಬಾರವರಿಗೆ ಶರಣಾಗಿರಿ, ಪ್ರಾರ್ಥನೆಗಳನ್ನ ಮಾಡ್ರಿ, ಅವ್ರ ಬಗ್ಗೆ ಮಾತಾಡ್ರಿ, ಅವ್ರ ಸಚ್ಚರಿತೆಗಳನ್ನ ಓದ್ರಿ. ಅದ್ರಿಂದ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಫಲ ಸಿಗ್ತಾ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಒಂದು ವರ್ಷದ ನಂತರ ನಿಮ್ಮ ಜೀವನ, ಮನೋಭಾವ ಮತ್ತು ಶಕ್ತಿ ಸಂಪೂರ್ಣವಾಗಿ ಬದಲಾಗಿರುತ್ತದೆ. ನಿಮ್ಮ ಕನಸುಗಳು ಸಾಕಾರವಾಗುತ್ತವೆ, ನಿಮಗೆ ಬೇಕಾದದ್ದು ಸಿಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಯಾರೆಲ್ಲ ಮೊದಲನೇ ಕಾರ್ಡ್ ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ ನಿಮ್ಮ ಪ್ರಶ್ನೆಗೆ ಉತ್ತರ. ಯಾರೆಲ್ಲ ಎರಡನೇ ಕಾರ್ಡ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ ನಿಮ್ಮ ಪ್ರಶ್ನೆಗೆ ಉತ್ತರ, Within the next few weeks, ಇನ್ನು ಕೆಲವು ವಾರಗಳಲ್ಲಿ ಅಂತ ನಿಮ್ಮ ಪ್ರಶ್ನೆಗೆ ಉತ್ತರ ನೀಡ್ತಿದ್ದಾರೆ. ಅಂದರೆ ಇನ್ನು ಡೀಪ್ ಆಗಿ ಹೇಳೋದಾದ್ರೆ, ನೀವು ಏನು ಕೇಳುತ್ತಿದ್ದೀರೋ ಅದು ಈ ತಿಂಗಳ ಕೊನೆಯಲ್ಲಿಯೇ ಅಥವಾ ಈ ತಿಂಗಳಲ್ಲೇ ನಡೆಯಲಿದೆ ಮತ್ತು ನಿಮ್ಮ ಸಹನೆಯ ಫಲವು ಶೀಘ್ರದಲ್ಲೇ ಸಿಗಲಿದೆ. ನೀವು ಎದುರಿಸುತ್ತಿರುವ ಪರಿಸ್ಥಿತಿ ಪರಿಹಾರವಾಗುತ್ತಿದೆ ಮತ್ತು ಶೀಘ್ರದಲ್ಲೇ ಎಲ್ಲಾ ಪರೀಕ್ಷೆಗಳು ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ದೊರೆಯಲಿದೆ. ಆದ್ದರಿಂದ ತಾಳ್ಮೆ ಇಟ್ಟುಕೊಳ್ಳಿ, ಸಹನೆಯಿಂದ ಇರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಸ್ವಲ್ಪ ಡೀಟೇಲ್ಡ್ ಆಗಿ ಹೇಳೋದಾದ್ರೆ, ಸಂಬಂಧಗಳ ವಿಷಯ ಅಂದರೆ ರಿಲೇಶನ್ಶಿಪ್ ನಲ್ಲಿ ನೀವು ಪ್ರಬುದ್ಧತೆ, ಸ್ಪಷ್ಟತೆ ಅಥವಾ ಒಂದು ಮಹತ್ತರ ಬದಲಾವಣೆಗೆ ಕಾಯುತ್ತಿದ್ದರೆ ಮುಂದಿನ ಕೆಲವು ವಾರಗಳಲ್ಲಿ ಅದು ಆಗಲಿದೆ. ಆದರೆ ನೀವು ಒಳ್ಳೆಯ ಸಂಬಂಧಗಳಲ್ಲಿ ಸಿಲುಕಿದ್ದರೆ ವಿಶ್ವವೇ ಹೇಳುತ್ತದೆ, ಶೀಘ್ರದಲ್ಲೇ ನೀವು ಅಂದುಕೊಂಡಿದ್ದು ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ಬರುತ್ತಾರೆ. ಅದು ಈ ತಿಂಗಳ ಕೊನೆಯಲ್ಲಿ ಅಥವಾ ಈ ತಿಂಗಳಲ್ಲಿ. ಒಟ್ಟಾರೆಯಾಗಿ ನಿಮ್ಮ ಇಚ್ಛೆಯಂತೆ ನಿಮ್ಮ ಸಂಬಂಧವು ಸರಿ ಹೋಗುತ್ತದೆ. ನಿಮ್ಮ ಸಂಬಂಧದಲ್ಲಿ ಆಗಿರತಕ್ಕಂತಹ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗಿದೆ, ಆಗ್ತಿದೆ. ನಿಮ್ಮ ಒಂದು ಶ್ರಮಕ್ಕೆ, ನಿಮ್ಮ ಒಂದು ಸ ಏನು ಸಮಾನ್ ಸಂಬಂಧಗಳನ್ನ ಸರಿ ಮಾಡ್ಕೋಬೇಕಂತ ನೀವು ಮಾಡಿದ ಪ್ರಯತ್ನಕ್ಕೆ ಈಗ ಫಲ ಕೊಡ್ತಕ್ಕಂಥ ಸಮಯ ಬಂದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ತಿಂಗಳ ಕೊನೆಯಲ್ಲಿ ನಿಮ್ಮ ಇಚ್ಛೆಯಂತೆ ನಿಮ್ಮ ಸಂಬಂಧಗಳು ಸರಿ ಹೋಗಿ ನೀವು ಸಂತೋಷದಿಂದ ಅವ್ರ ಜೊತೆ ಜೀವನ ಮಾಡ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಉದ್ಯೋಗ ಮತ್ತು ಬೆಳವಣಿಗೆ. ಹೊಸ ಉದ್ಯೋಗ, ಪ್ರೋತ್ಸಾಹ, ಪ್ರಮೋಷನ್ ಅಥವಾ ಹೊಸ ಅವಕಾಶ ಬರಬಹುದು. ಆದರೆ ನೀವು ಊಹಿಸುವ ರೀತಿಯಲ್ಲಿ ಅದು ಸರ್ಪ್ರೈಸ್ ಅನ್ನೋ ರೀತಿಯಲ್ಲಿ ಅದು ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ನಿರ್ದಿಷ್ಟ ಹುದ್ದೆ ಅಥವಾ ಕಂಪನಿಗೆ ನಿರೀಕ್ಷಿಸುತ್ತಿದ್ದರೆ ಅದು ಸರಿಯಾದ ಆಯ್ಕೆಯೇ ಆಗಿದೆ. ಇನ್ನು ಉತ್ತಮ ಅವಕಾಶಗಳು ನಿಮ್ಮತ್ತ ಬರುತ್ತಿವೆ. ಧೈರ್ಯದಿಂದ ಮುಂದುವರೆಯಿರಿ, ಪ್ರಯತ್ನಗಳನ್ನ ಮಾಡುತ್ತೀರಿ. ಈ ತಿಂಗಳ ಕೊನೆಯಲ್ಲಿ ನಿಮಗೆ ಒಂದು ಅದ್ಭುತ ಅವಕಾಶ ಬರುತ್ತದೆ ಅಂತಾನೂ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಕೊಡ್ತಕ್ಕಂಥ ಸಮಯ ಬಂದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಪ್ರಯಾಣ ಅಥವಾ ಸ್ಥಳಾಂತರದ ಯೋಜನೆ ಇದ್ದರೆ ಸ್ವಲ್ಪ ಈ ತಿಂಗಳು ಸ್ವಲ್ಪ ಡಿಲೇ ಆದ್ರೂನು ನಿಮಗೆ ಸ್ಟಾರ್ಟಿಂಗು ನಿಮಗೇನನ್ಸುತ್ತೆ, ಓ ಇದು ಆಗುತ್ತೋ ಇಲ್ವೋ, ನಾನು ಇಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ದೀನಿ, ಇಷ್ಟು ದಿನಗಳಿಂದ ಕಾಯ್ತಾ ಇದ್ದೀನಿ ಅಂತೇಳಿ ನಿಮಗೆ ಅನ್ನಿಸ್ಬಹುದು. ಆದ್ರೆ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಆಗುತ್ತೆ. ಅದು ಹೇಗೆ ಅಂದ್ರೆ, ನೀವು ಬಾಬಾರವನ್ನ ಮನಸ್ಸಿಂದ ನೀವು ಪ್ರಾರ್ಥನೆ ಮಾಡೋದ್ರಿಂದ ನೀವು ಅನ್ಕೊಂಡಿದ್ದು ಉತ್ತಮ ಅವಕಾಶದ ಸಮಯ ಮುಂದಿನ ಕೆಲವು ವಾರಗಳಲ್ಲಿ ಬರುತ್ತದೆ. ಆದ್ದರಿಂದ ನೀವು ಪ್ರಯತ್ನಗಳನ್ನ ನಿಲ್ಲಿಸೋದಕ್ಕೆ ಹೋಗ್ಬೇಡಿ. ನೀವು ಅನ್ಕೊಂಡಂಗೆ ನೀವು ಒಳ್ಳೆ ಪ್ರೇಕ್ಷಣೀಯ ಸ್ಥಳಕ್ಕೆ ಆಗಿರ್ಲಿ, ನೀವೇನ್ ಪ್ರಯಾಣ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಅಲ್ಲಿ ಹೋಗಿ ತಲುಪ್ತೀರಾ. ಅಥವಾ ನಿಮಗೆ ಪ್ರೀತಿ ಪಾತ್ರರನ್ನ ಈ ಸಲಿನಾದ್ರೂ ಮೀಟ್ ಆಗ್ಬಹುದಾ, ಅಲ್ಲಿ ಆ ಒಂದು ಜಾಗಕ್ಕೆ ನಾನು ತಲುಪಬಹುದಾ, ಆ ಪ್ರಯಾಣ ಸುಖಕರವಾಗಿರುತ್ತಾ, ನಾನು ಅನ್ಕೊಂಡಂಗೆ ಹೋಗಕ್ಕಾಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಆಗುತ್ತೆ, ಇನ್ನು ಕೆಲವು ವಾರಗಳಲ್ಲಿ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ವೈಯಕ್ತಿಕ ಬೆಳವಣಿಗೆ, ಪರ್ಸನಲ್ ಗ್ರೋತ್. ನೀವು ಬೆಳೆಯುತ್ತಿರುವಿರಿ, ಆದರೆ ಕೆಲವು ವಿಷಯಗಳು ನಿಮ್ಮ ಅತ್ಯುತ್ತಮ ಹಿತಕ್ಕೆ ಹೊಂದಿಕೊಳ್ಳದಿರಬಹುದು. ಕೆಲವು ವಾರಗಳು ನಿಮ್ಮದಾಗಿರದೇ ಇರುವುದು ಸಹಜ. ಅಂದ್ರೆ ಮಧ್ಯದಲ್ಲಿ ನಿಮಗೆ ಏನಾದ್ರೂ ಸ್ವಲ್ಪ ನನ್ ಫೇವರ್ ಆಗಿಲ್ಲ, ನಾನು ಅನ್ಕೊಂಡಂಗ ಆಗೋದಿಲ್ಲ, ಇಷ್ಟೆಲ್ಲ ನಾನು ಎಫರ್ಟ್ ಹಾಕ್ತಿದ್ದೀನಿ, ನನ್ಗೆ ಯಾಕೋ ಬೇರೆಯವ್ರ ಕಡೆಯಿಂದ ನೆಗೆಟಿವಿಟಿ ಬರ್ತಿದೆ, ಅದೇನಾದ್ರೂ ನನಗೆ ನನ್ನ ಪ್ರಯತ್ನಕ್ಕೆ ಫಲ ಕೊಡ್ತಿಲ್ವೇನೋ ನನ್ನ ಬೆಳವಣಿಗೆಗೆ ಅಂತ ನಿಮ್ಗೆ ಅನ್ನಿಸ್ತಿರಬಹುದು. ಆದರೆ ಮುಂದಿನ ಕೆಲವು ವಾರಗಳಲ್ಲಿ ಸ್ಪಷ್ಟತೆ ಬರಲಿದೆ. ನೀವು ಅಂತರಾತ್ಮದ ಶಬ್ದವನ್ನು ನಂಬಿ, ಅಂದ್ರೆ ನಿಮ್ಮ ಇಂಟ್ಯೂಷನ್ ಏನ್ ಹೇಳುತ್ತಲ್ಲ ಈ ವಿಷಯವಾಗಿ ನೀವು ಅದನ್ನ ಕೇಳಿದ್ರೆ ಅದು ಇನ್ನು ಕೆಲವು ವಾರಗಳಲ್ಲಿ ನಿಮ್ಮ ಪ್ರಶ್ನೆಗೆ ನಿಮ್ಮ ಒಂದು ಏನು ಬ್ಲಾಕೇಜಸ್ ಆಗಿದೆಯಲ್ಲ ನಿಮ್ಮ ಒಳಗಡೆ, ಅದು ಕ್ಲಿಯರ್ ಮಾಡೋದಕ್ಕೆ ಒಂದು ಸೂಚನೆ ಕೊಡುತ್ತೆ ನಿಮ್ಗೆ. ಆ ಸೂಚನೆ ಪ್ರಕಾರ ನೀವು ನಡ್ಕೊಂಡು ಬಾಬರವರಿಗೆ ಪ್ರಾರ್ಥಿಸಿದ್ರೆ, ಪೂಜಾ ವ್ರತ ಆಚರಣೆಗಳನ್ನು ಮಾಡಿದ್ರೆ ನಿಮ್ಮ ಒಂದು ಪರ್ಸನಲ್ ಗ್ರೋತ್, ಅದು ಹಣದ ವಿಷಯವಾಗಿ ಆಗಿರ್ಲಿ, ಪ್ರೀತಿ ವಿಷಯಕ್ಕೆ ಆಗಿರ್ಲಿ, ಸಂಬಂಧಗಳ ವಿಷಯಕ್ಕೆ ಆಗಿರ್ಲಿ, ಅಥವಾ ನಿಮ್ಮ ವಿದ್ಯಾಭ್ಯಾಸ, ಕೆಲಸ ಯಾವುದೇ ವಿಷಯಕ್ಕಾಗಿರ್ಲಿ, ಅದು ಸರಿ ಹೋಗುತ್ತೆ ಬಾಬಾರವರ ಆಶೀರ್ವಾದದಿಂದ ಇನ್ನು ಕೆಲವು ವಾರಗಳಲ್ಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ಅನುಮಾನ ಮಾಡೋದು ನಿಲ್ಲಿಸ್ರಿ. ಮುಂದಿನ ಕೆಲವು ವಾರಗಳಲ್ಲಿ ನೀವು ಬಯಸುತ್ತಿರುವ ಪ್ರೀತಿ ಅಥವಾ ಸೆಂಟಿಮೆಂಟ್ನೊಂದಿಗೆ ಸಂಬಂಧ ಸಾಕಾರವಾಗುತ್ತಿರುವುದನ್ನು ಕಾಣುತ್ತೀರಿ. ಇದು ನಡೆಯುವ ವೇಗ ನಿಮ್ಮ ಆತ್ಮಮೌಲ್ಯ, ಆತ್ಮವಿಶ್ವಾಸ ಮತ್ತು ನೀವು ಮಾಡುತ್ತಿರುವ ಊಹೆಗಳ ಮೇಲೆ ಅವಲಂಬಿತವಾಗಿದೆ. ನೀವು ಈ ತರ ಆಫರ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಾನು ಅತ್ಯುತ್ತಮ ವಿಷಯಕ್ಕೆ ಅರ್ಹನು, ನನಗೆ ನಾನು ಬಯಸಿದ ಪ್ರೀತಿ ಸಿಗುತ್ತದೆ ಎಂದು ನಂಬಿದ ಕ್ಷಣದಿಂದಲೇ ಎಲ್ಲವೂ ಬೆಳೆಯಲು ಪ್ರಾರಂಭವಾಗುತ್ತದೆ. ಅನುಮಾನ, ಚಿಂತೆ, ಭಯವನ್ನು ಬಿಟ್ಟು ಬಿಡಿ, ಎಲ್ಲವೂ ಸರಿಯಾಗಿ ಜೋಡಿಸಿಕೊಳ್ಳುತ್ತದೆ ಎಂದು ನಂಬಿ. ಅಂದರೆ ಮುಂದಿನ ಕೆಲವು ವಾರಗಳಲ್ಲಿ ನಿಮ್ಮ ಜೀವನದ ದೊಡ್ಡ ಬದಲಾವಣೆ ಸಂಬಂಧ, ಉದ್ಯೋಗ, ಪ್ರಯಾಣ ಅಥವಾ ವೈಯಕ್ತಿಕ ಯಾವುದೇ ಬೆಳವಣಿಗೆ ರೂಪದಲ್ಲಿ ಆಗಲಿದೆ. ಸಹನೆ, ನಂಬಿಕೆ ಮತ್ತು ಆತ್ಮವಿಶ್ವಾಸ ನೀವು ಇಟ್ಕೊಂಡು ನೀವು ಪ್ರಯತ್ನಗಳನ್ನ ಮುಂದುವರಿಸ್ರಿ, ಪ್ರಾರ್ಥನೆಗಳನ್ನ ಮಾಡ್ರಿ. ಅದಕ್ಕೆ ತಕ್ಕನಾದ ಫಲಗಳು ಇನ್ನು ಕೆಲವು ವಾರಗಳಲ್ಲಿ ನಿಮಗೆ ಸಿಗಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದು ಬಿಟ್ಟು ಬೇರೆ ಯಾವುದೇ ವಿಷಯಕ್ಕೆ ನಿಮ್ಮ ಬಿಸ್ನೆಸ್ಗಳಿಗಾಗಿರ್ಲಿ, ಹಣಕಾಸು ಬರೋದಾಗಿರ್ಲಿ, ಹಣಕಾಸು ಕೊಡೋದಾಗಿರ್ಲಿ, ಅಥವಾ ಬೇರೆ ಇನ್ಯಾವುದೇ ವಿಷಯವಾಗಿ ನೀವು ಈ ಒಂದು ಸಂದೇಶನ ಕೇಳಿದ್ರೆ ಖಂಡಿತವಾಗ್ಲೂ ನೀವು ಅನ್ಕೊಂಡಿರೋದು ಇನ್ನು ಕೆಲವು ವಾರಗಳಲ್ಲಿ ಅಥವಾ ಈ ತಿಂಗಳ ಕೊನೆಯಲ್ಲಿ ನಿಮ್ಮ ಇಚ್ಛೆ ಈಡೇರುತ್ತದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.